ಜೈಲಿನಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯ ಹಿನ್ನೆಲೆಯಲ್ಲಿ ಇನ್ನೇನ್ ಕೆಲವೇ ಹೊತ್ತಲ್ಲಿ ನಟ darshan ಅನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾರೆ. ಅದಕ್ಕೆ ಬೇಕಾದಂತ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೂ ಮುಂಚಿತವಾಗಿ ಇನ್ನೇನ್ ಕೆಲವೇ ಹೊತ್ತಲ್ಲಿ ಕೋರ್ಟ್ ಮುಂದೆ, ನ್ಯಾಯಾಧೀಶರ ಮುಂದೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ darshan ಸೇರಿದಂತೆ ಇತರೆ ಆರೋಪಿಗಳನ್ನ ಹಾಜರುಪಡಿಸಲಾಗುತ್ತೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಇವರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ನ್ಯಾಯಾಂಗ ಬಂಧನ ಅಂತ್ಯವಾದಂತ ಹಿನ್ನೆಲೆಯಲ್ಲಿ ಇವತ್ತು ಹಾಜರುಪಡಿಸಲಾಗುತ್ತೆ. ಮತ್ತೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ಅಂತೂ ಫಿಕ್ಸ್. ಈಗ ಕೋರ್ಟ್ ಮುಂದೆ ಹಾಜರು ಬಳಿಕ ಮತ್ತೆ ಹದಿನಾಲ್ಕು ದಿನ ಎಕ್ಸ್ಟೆಂಡ್ ಆಗುತ್ತಲ್ಲ ಜುಡಿಷಿಯಲ್ ಕಸ್ಟಡಿ. ಸೊ ಆ ಪ್ರಕ್ರಿಯೆಗಳು ಮುಗಿದ ನಂತರ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ಬಿಗಿ ಭದ್ರತೆಯನ್ನ ಕೈಗೊಳ್ತಾ ಇದ್ದಾರೆ ಪೊಲೀಸರು. ಎಲ್ಲ ವ್ಯವಸ್ಥೆಯನ್ನ ಪೊಲೀಸರು ಆಲ್ರೆಡಿ ಮಾಡ್ಕೊಂಡಿದ್ದಾರೆ. ಒಂದ್ ಕಡೆ ಎರಡು ಕೇಸ್ ದಾಖಲಾಗಿದೆ. ಜೈಲಲ್ಲಿ ಎಲ್ಲ ಫೆಸಿಲಿಟಿ ತಗೊಂಡಂತ ಹಿನ್ನೆಲೆಯಲ್ಲಿ ಬಿಂದಾಸ್ ಲೈಫ್ ಲೀಡ್ ಮಾಡ್ತಾ ಇದ್ದಾರಲ್ಲ darshan ಕೊಲೆ ಪ್ರಕರಣದಲ್ಲಿ ಅಂದರಾಗಿ. ಸೊ ಎಲ್ಲ ಫೆಸಿಲಿಟಿ ಸಿಗ್ತಿರುವಂತ ಹಿನ್ನೆಲೆಯಲ್ಲಿ ಎರಡು ಕೇಸ್ ಅವ್ರ ಮೇಲೆ ದಾಖಲಾಗಿತ್ತು. ಆ ಬಗ್ಗೆನೂ ಕೂಡ ಸದ್ಯಕ್ಕೆ ತನಿಖೆಯನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ನಿಮ್ಮನ್ನಲ್ಲಿ ಯಾರು ಕರೆದ್ರು, ವಿಡಿಯೋ ಕಾಲಲ್ಲಿ ಮಾತಾಡಿದ್ರಿ, ಆ ವ್ಯಕ್ತಿ ಜೊತೆ ಎಷ್ಟು ಸಲ ನೀವು ಮಾತಾಡಿದ್ರಿ, ಏನ್ ಮಾತಾಡಿದ್ರಿ, ಎಷ್ಟು ನಿಮಿಷ ಮಾತಾಡಿದ್ರಿ, ಸೊ ಎಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಇದರ ಮಧ್ಯದಲ್ಲಿ ಇವತ್ತು ಈ ಕೊಲೆ ಕೇಸ್ನ ವಿಷಯವಾಗಿ ನ್ಯಾಯಾಂಗ ಬಂಧನದ ಅವಧಿ ಮುಕ್ತಾಯವಾಗುವಂತ ಹಿನ್ನೆಲೆಯಲ್ಲಿ ಮತ್ತೆ ಮೂರು ಗಂಟೆಗೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗುತ್ತೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ. ಮತ್ತೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ಅವಧಿ ವಿಸ್ತರಣೆ ಆಗ್ತಾ ಇದ್ದಂಗೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡೋದಕ್ಕೆ ತಯಾರಿಗಳು ನಡೀತಾ ಇದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ಮೂರು ಜನ ರಿಪೋರ್ಟರ್ಸ್, ಮುನಿರಾಜು, ಬಸವರಾಜು ಹಾಗೇನೆ ಮಂಜು ಆರ್ಯ. ಮುನಿರಾಜು ಅವರಿಂದ ಫಸ್ಟ್ ಮಾಹಿತಿಯನ್ನ ಪಡ್ಕೊಂಡು ಹೋಗೋಣ. ಮುನಿರಾಜು ಅವರೇ, ಈಗ ಮೂರು ಗಂಟೆಗೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ darshan ಸೇರಿದಂತೆ ರೇಣುಕಾಸ್ವಾಮಿಯ ಕೊಲೆ ಆರೋಪಿಗಳನ್ನ ಪ್ರೊಡ್ಯೂಸ್ ಮಾಡಲಾಗುತ್ತೆ ಜಡ್ಜ್ ಮುಂದೆ. ಅದಾದ ನಂತರ ಪ್ರಕ್ರಿಯೆಗಳು ಆರಂಭ ಆಗುತ್ತೆ. ಬಳ್ಳಾರಿ ಜೈಲಿಗೆ ಎಷ್ಟು ಗಂಟೆಗೆ ಶಿಫ್ಟ್ ಮಾಡಬಹುದು ಅಂತ ಇವಾಗ ಮಾಹಿತಿ ಸಿಗ್ತಾ ಇದೆ.
ಶರ್ಮಿತಾ, ಏನು ಈಗಾಗಲೇ ಕೊಲೆ ಪ್ರಕರಣದಲ್ಲಿ ಈ ಎಲ್ಲ ಆರೋಪಿಗಳ ಒಂದು ನ್ಯಾಯಾಂಗ ಬಂಧನದ ಅವಧಿ ಇವತ್ತು ಅಂತ್ಯ ಆಗ್ತಾ ಇದೆ. ಆ ಸಲುವಾಗಿ ಇನ್ನು ಕೆಲವೇ ಕ್ಷಣಗಳಲ್ಲಿ ಅವರನ್ನ ಕೋರ್ಟ್ ಮುಂದೆ ಒಂದು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರವಾಗಿ ಹಾಜರುಪಡಿಸ್ತಾರೆ. ಈ ಒಂದು ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಒಂದು ಅವರ ಬಂಧನದ ಅವಧಿ ವಿಸ್ತರಣೆ ಆಗುತ್ತಿದ್ದಂತೆ ಅವರನ್ನ ಇಲ್ಲಿಂದ ಬಳ್ಳಾರಿಗೆ ಶಿಫ್ಟ್ ಮಾಡೋ ಶಿಫ್ಟ್ ಮಾಡೋದಕ್ಕೆ ಕೂಡ ಈಗ ಏನು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತೆ ಏನು ಜೈಲಿನ ಹಿರಿಯ ಅಧಿಕಾರಿಗಳು ಕೂಡ ಒಂದು ಸಭೆಯನ್ನ ಈಗ ನಡೆಸ್ತಾ ಇರುವಂತದ್ದು. ಅಂದ್ರೆ darshan ಸೇರಿದಂತೆ ಎಲ್ಲ ಸುಮಾರು ಒಂಬತ್ತು ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಸ್ಥಳಾಂತರ ಮಾಡಬೇಕು. ಅದರಲ್ಲಿ ದರ್ಶನ್ಗೆ ಒಂದು ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಸಾಕಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅಭಿಮಾನಿಗಳು ಇರೋದ್ರಿಂದ ಮಾರ್ಗ ಮಧ್ಯೆ ಅವರ ಅಭಿಮಾನಿಗಳು ಕೂಡ ಒಂದು ಎಂಟ್ರಿ ಆಗ್ಬೋದು ಮತ್ತೆ ರಸ್ತೆಯಲ್ಲಿ ತಡೆ ಮಾಡಬಹುದು ಅನ್ನೋ ಒಂದು ಕಾರಣ ಕೂಡ ಇದೆ. ಆ ಸಲುವಾಗಿ ಈಗ ಸಭೆಯನ್ನ ಮಾಡಿ ಅವರಿಗೆ ಯಾವ ರೀತಿ ಒಂದು ಭದ್ರತೆಯನ್ನು ಕಲ್ಪಿಸಬೇಕು, ಮತ್ತೆ ಯಾವ ವಾಹನದಲ್ಲಿ ಅವರನ್ನ ಕರೆದೊಯ್ಯಬೇಕು, ಮತ್ತೆ ಎಷ್ಟು ಅಧಿಕಾರಿ ಸಿಬ್ಬಂದಿಗಳಿರ್ಬೇಕು, ಮತ್ತೆ ರೂಟ್ ಮ್ಯಾಪ್ ಅನ್ನು ಕೂಡ ಈಗಾಗಲೇ ಅಧಿಕಾರಿಗಳು ಸಿದ್ಧಪಡಿಸಿಕೊಂಡಿದ್ದು, ಆ ಒಂದು ರೂಟ್ ನಲ್ಲಿ ಹೋದ್ರೆ ಈ ಏನು ಆದಷ್ಟು ಬೇಗ ಬಳ್ಳಾರಿ ತಲುಪೋದಕ್ಕೆ ಸಾಧ್ಯ ಆಗುತ್ತಾ ಅಥವಾ ಬೇರೆ ಯಾವ ರೂಟಲ್ಲಿ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಬಹುತೇಕ ನಾಲ್ಕು ಗಂಟೆ ಸುಮಾರಿಗೆ ಇಲ್ಲಿಂದ ಹೊರಟು ಅವರು ಬಳ್ಳಾರಿಗೆ ಹೋಗುವಂತ ಪ್ರಯತ್ನವನ್ನು ಕೂಡ ಮಾಡೋದಕ್ಕೆ ಈಗ ಮುಂದಾಗಿರೋದು. ಯಾಕಂದ್ರೆ ಒಂದು ಎರಡು ಗಂಟೆ ಸುಮಾರಿಗೆ ಅವರ ಒಂದು ಕಸ್ಟಡಿ ವಿಚಾರ ಬರುತ್ತೆ. ಆ ನಂತರ ಇದೇ ವೇಳೆ ಅವ್ರ ಮೇಲೆ ಏನು ಎರಡು ಕೇಸ್ ದಾಖಲಾಗಿದೆ, ಆ ಒಂದು ಪ್ರಕರಣದ ತನಿಖೆ ಕೂಡ ಅಷ್ಟರೊಳಗಡೆ ಮುಕ್ತಾಯ ಕೂಡ ಆಗುತ್ತೆ. ಆ ಎರಡೂ ಪ್ರಕರಣದ ಒಂದು ಪ್ರಕ್ರಿಯೆಗಳು ಮುಗಿದ ನಂತರ ಅವರನ್ನ ಬೆಂಗಳೂರಿನಿಂದ ಬಳ್ಳಾರಿಗೆ ಕರ್ಕೊಂಡು ಹೋಗುವಂತ ಕೆಲಸವನ್ನ ಈಗ ಜೈಲು ಅಧಿಕಾರಿಗಳು ಮಾಡ್ತಾರೆ. ಈಗಾಗಲೇ ಅದಕ್ಕೆ ಬೇಕಾದ ಒಂದು ಸಿಬ್ಬಂದಿ ಮತ್ತೆ ಯಾರು ಅಧಿಕಾರಿ ಅವರನ್ನ ಕರ್ಕೊಂಡು ಹೋಗುವಂತ ಇನ್ಚಾರ್ಜ್ ಅಧಿಕಾರಿ ಯಾರಿದ್ದಾರೆ ಅವರನ್ನು ಕೂಡ ಈಗಾಗಲೇ ಸಿದ್ಧ ಮಾಡಿದ್ದಾರೆ. ಇನ್ನು ಸುಮಾರು ನಾಲ್ಕು ಗಂಟೆ ಸುಮಾರಿಗೆ ಇಲ್ಲಿಂದ ಹೊರಡುವಂತ ಸಾಧ್ಯತೆ ಕೂಡ ಇದೆ. Sharmita.
Please be online Muniraju. Bengaluru jail ಅಷ್ಟೇ ಅರಮನೆ ಅಲ್ಲ, ಬಳ್ಳಾರಿ ಸೆಂಟ್ರಲ್ ಜೈಲಲ್ಲೂ ಕೂಡ ಸಾಕಷ್ಟು ಅಧ್ವಾನ ಇದೆ ಅನ್ನೋ ಎಕ್ಸ್ಕ್ಲೂಸಿವ್ ಮಾಹಿತಿ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ದುಡ್ಡು ಕೊಟ್ರೆ ಅಲ್ಲೂ ಕೂಡ ಎಲ್ಲ ವ್ಯವಸ್ಥೆಗಳು ಸಿಗುತ್ತಂತೆ ಆರಾಮಾಗಿ. ಬಳ್ಳಾರಿ ಜೈಲ್ ಬಗ್ಗೆ ಎಕ್ಸ್ಕ್ಲೂಸಿವ್ ಆಗಿ ಡೀಟೇಲ್ಸ್ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಸೊ ಬೆಂಗಳೂರ ಪರಪ್ಪನ ಅಗ್ರಹಾರ ಅಷ್ಟೇ ಅಲ್ಲ, ಮೊನ್ನೆ ಗೃಹ ಸಚಿವರು ಮಾತಾಡ್ತಾ ಹೇಳ್ತಾ ಇದ್ರು, ಇಲ್ಲ ಅವರಿಗೆ ಎಲ್ಲ ಫೆಸಿಲಿಟಿ ಸಿಗ್ತಾ ಇದೆ ಅಂದ್ರೆ ಈ ಫೆಸಿಲಿಟಿ ಸಿಗದೇ ಇರುವಂತ ಜೈಲಿಗೆ ಶಿಫ್ಟ್ ಮಾಡಿದ್ರೆ ಆಯ್ತು ಬಿಡಿ ಅಂತ ನಗಾಡ್ಕೊಂಡೇ ಹೇಳ್ತಾ ಇದ್ರು. ಆದ್ರೆ ಬಳ್ಳಾರಿ ಜೈಲಲ್ಲೂ ಅಧ್ವಾನ ಆಗಿದೆ ಅಂದ್ರೆ ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಸಿಗುತ್ತೆ. ರೌಡಿ ಶೀಟರ್ಗಳಿಗೆ ಒಂದೊಂದು ರೂಮ್ ಅಲಾಟ್ ಮಾಡಿದಾರಂತೆ, ಅಧಿಕಾರಿಗಳಿಗೆ ಹಫ್ತಾ ಕೊಡ್ಲೇಬೇಕಂತೆ. ದುಡ್ಡು ಕೊಟ್ರೆ ಒಳ್ಳೊಳ್ಳೆ ಐಟಮ್ಸ್ಗಳು ಬರ್ತಾವಂತೆ, ದುಡ್ಡು ಕೊಟ್ರೆ ಖೈದಿಗಳನ್ನ ನೋಡೋಕೂ ಬಿಡ್ತಾರಂತೆ. ವಿಸಿಟರ್ಸ್ ಬಳಿಯಲ್ಲಿ ಬಿರಿಯಾನಿಯನ್ನು ಕೇಳ್ತಾರಂತೆ ಅಲ್ಲಿನ ಸಿಬ್ಬಂದಿ. ಎಲ್ಲಿ ತನಕ ಅಲ್ಲಿ ವ್ಯವಸ್ಥೆಯನ್ನ ಇಟ್ಕೊಂಡಿದ್ದಾರೆ ನೋಡಿ ಜೈಲಿನ ಅಧಿಕಾರಿಗಳು. ಜೈಲಿನ ಒಳಗೆ ಊಟ ತಿಂಡಿ ಸರಿ ಇರಲ್ವಂತೆ, ಜೈಲಿನ ಅಧಿಕಾರಿಗಳು ಸಿಬ್ಬಂದಿಗಳೇ ಫಸ್ಟ್ ಆಫ್ ಆಲ್ ಅಲ್ಲಿ ಸರಿ ಇಲ್ವಂತೆ. ನ್ಯೂಸ್ ಏಟೀನ್ಗೆ ಈ ಬಗ್ಗೆ ಬಳ್ಳಾರಿ ಜೈಲಿನ ಮಾಜಿ ಕೈದಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆರು ವರ್ಷ ಇದೇ ಬಳ್ಳಾರಿ ಜೈಲಲ್ಲೇ ಕೈದಿ ಜಯಸಿಂಹ ಇದ್ರು. ಬಳ್ಳಾರಿ ಜೈಲಿನ ಬಗ್ಗೆ ಇಂಚಿಂಚಾಗಿ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅವರು. ನ್ಯೂಸ್ ಏಟೀನ್ ಜೊತೆ ಮಾತಾಡ್ತಾ ಎಕ್ಸ್ಕ್ಲೂಸಿವ್ ಆಗಿ ಕೆಲವೊಂದು ಇನ್ಫಾರ್ಮೇಶನ್ಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಜಯಸಿಂಹ ಏನ್ ಮಾತಾಡಿದ್ದಾರೆ ಕೇಳೋಣ.
ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ ಒಂದು ಪ್ರಕರಣವೊಂದರಲ್ಲಿ ಜೈಲು ಶಿಕ್ಷೆ ಅನುಭವಿಸಿರ್ತಕ್ಕಂಥ ಜಯಸಿಂಹ ಅಂತಕ್ಕಂಥವ್ರು ನಮ್ಮ ಜೊತೆಗಿದ್ದಾರೆ. ಯಾಕಂದ್ರೆ ಕಳೆದ ಆರು ವರ್ಷಗಳಿಂದ ಕೂಡ ಅವರು ಬಳ್ಳಾರಿಯ ಜೈಲಲ್ಲಿದ್ದು ಜೈಲು ಶಿಕ್ಷೆ ಅನುಭವಿಸಿ ಹೊರಗಡೆ ಕೂಡ ಬಂದಿರತಕ್ಕಂಥದ್ದು. ಹಾಗಾದ್ರೆ ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆ ಇದೆ ಅಂತೇಳಿ ನಾವು ಅವರಿಂದನೇ ಕೇಳೋಣ. ಜಯಸಿಂಹ ಅವರೇ, ನೀವು ಎಷ್ಟು ವರ್ಷಗಳ ಕಾಲ ಬಳ್ಳಾರಿ ಜೈಲಲ್ಲಿದ್ರಿ? ಬಳ್ಳಾರಿ ಜೈಲಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆ ಇದೆ?
ಆರು ವರ್ಷ ನಾವು ಒಳಗಡೆ ಇದ್ದೀವಿ ಸರ್ ಬಳ್ಳಾರಿ ಜೈಲಲ್ಲಿ. ಅಲ್ಲಿ ಕೈದಿಗಳಿಗೆ ಊಟ ಚೆನ್ನಾಗಿಲ್ಲ, ರೈಸು, ಸಾಂಬಾರು, ಟಿಫಿನ್ ಏನೇನು ಚೆನ್ನಾಗಿ ಮಾಡಲ್ಲ ಸರ್. ಇನ್ನೂ ದೊಡ್ಡ ದೊಡ್ಡ ವ್ಯಕ್ತಿಗಳು, ರೌಡಿ ಸೀಟ್ರುಗಳು ಅವರೆಲ್ಲ ಬರ್ತಾರೆ ಸರ್. ಅವರು ಒಂದೊಂದು ಸೆಲ್ ಕೊಡ್ತಾರೆ ಸರ್. ಒಂದೊಂದು ಸೆಲ್ ಕೊಡ್ತಾರೆ ಅವರು. ತಿಂಗಳ ತಿಂಗಳ ಸೂಪ್ರೆಂಟ್ಗೆ, ಜೈಲರ್ಗೆ ದುಡ್ಡು ಕೊಡ್ತಾರೆ ಸರ್ ಅವರು.
ಓಕೆ
ಅವರು ದುಡ್ಡು ಕೊಟ್ರೆಗಿನ ಅವರಿಗೆ ಗಾಂಜಾ ವ್ಯವಸ್ಥೆ, ಸ್ಮೋಕು, ಗುಟ್ಕಾ ಅವೆಲ್ಲ ಸಿಗುತ್ತೆ ಸರ್ ಅವ್ರಿಗೆ. ದುಡ್ಡು ಕೊಟ್ಟವ್ರಿಗಾದರೆ ಆ ರೀತಿ ಕೊಡ್ತಾರೆ ಸರ್.
ಓಕೆ
ಆದರೆ ಒಳಗಡೆ ಕೈದಿಗಳಿದ್ದಾರಲ್ಲ ಸರ್, ಅವರಿಗೆ ಒಳ್ಳೆ ಊಟ ಯಾಕೆ ಕೊಡಲ್ಲ? ಮೊನ್ನೆ ನೋಡಿದ್ರೆ ನಮ್ಮ ಎಷ್ಟು ಎಂಟ್ರಿಗೆ ಹೋಯ್ದೆ ಸರ್ ನಾನು. ಎಂಟ್ರಿಗೆ ಹೋಯ್ದ್ರೆ ನಮ್ಮ ಹುಡುಗನ ಹತ್ರ, ಫ್ರೆಂಡ್ ಹತ್ರ ಮಾತಾಡಿದೆ, ಏ ಊಟ ಚೆನ್ನಾಗಿಲ್ಲ, ಊಟದಲ್ಲಿ ಹುಳ ಬಂತಂತಂತಂದರು, ತಿಮ್ಮಂಗೆ ಆಗ್ತಲ್ಲ ಊಟ ಅಂತಂತಂದ್ರು ಸರ್.
ಹ್ಞೂ ಈಗ ಒಳಗಡೆ ಸಾಮಾನ್ಯ ಕೈದಿಗಳಿಗೂ ಬೇರೆ ಬೇರೆ ರೌಡಿ ಶೀಟರ್ಗಳಿಗೂ ಅಲ್ಲಿ ನೋಡ್ತಕ್ಕಂಥ ವ್ಯತ್ಯಾಸ ಬೇರೆ ಬೇರೆ ಇದೆಯಾ?
ವ್ಯತ್ಯಾಸ ಬೇರೆ ಬೇರೆ ಇದೆ ಸರ್.
ಹಾಂ
ಯಾಕಂದರೆ ಅವರು ದುಡ್ಡು ಕೊಡ್ತಾರೆ ಸರ್. ಅವರು ದುಡ್ಡು ಕೊಡ್ತಾರೆ, ಅವ್ರಿಗೆ ಒಂದೊಂದು ಸೆಲ್ ರೂಮ್ ಇದೆ ಸರ್.
ಹ್ಞೂ
ಹ್ಞೂ ಸೆಲ್ ಒಂದೊಂದು ಸೆಲ್ ರೂಮ್ ಇದೆ ಸರ್. ಬೇರೆ ಕೈದಿಗಳಿದ್ದಾರೆ ಸರ್, ಅವ್ರನ್ನ ಸುಮ್ಕೆ ಹೊಡಿತಾರೆ, ಪಡಿತಾರೆ, ಹಾಕ್ತಾರೆ ಸರ್. ಇಲ್ಲಾಂದರೆ ಬೇರೆ ಜೈಲಿಗೆ ಎತ್ತಾಕ್ತೀನಿ ನಿನ್ನ, ಲಾಂಗ್ ಜೈಲಿಗೆ ಎತ್ತಾಕ್ತೀನಿ ಅಂತ ಈ ಥರ ಬಡಿತಾರೆ ಸರ್, ಹೊಡಿತಾರೆ ಸರ್ ಸೂಪ್ರೆಂಟ್ಗಳು.
ಹ್ಞೂ ಈಗ ಒಳಗಡೆ ಸೆಲ್ಗಳಿದಾವಲ್ಲ, ಒಂದು ಸೆಲ್ಲಿಂದ ಇನ್ನೊಂದು ಸೆಲ್ಗೆ ಎಷ್ಟು ಡಿಸ್ಟೆನ್ಸ್ ಅಡಿ ದೂರ ಇದಾವೆ?
ಅಲ್ಲೇ ಬ ಲೈನಿಕ್ಕಿದಾವೆ ಸರ್.
ಹ್ಞೂ ಹ್ಞೂ
ಲೈನಿಗೆ ಬಗಲ್ ಬಗಲೆ ಒಂದೊಂದು ಅರ್ಧ ಕಿಲೋಮೀಟ್ರಿಗೂ ಆಗಲ್ಲ ಸರ್.
ಹ್ಞೂ
ಒಂದೊಂದು ಸೆಕೆಂಡಿಗೆ ಹಂಗೆ ಸರ್. ಬೇರೆ ಒಂದು ರೂಮಲ್ಲಿ ಒಂದು ಹತ್ತಡಿ ಇರುತ್ತೆ ಸರ್. ಹತ್ತಡಿಯಲ್ಲಿ ಒಂದು ಐದು ರೂಮ್ ಇರುತ್ತೆ ಸರ್.
ಓಕೆ
ಐದು ರೂಮಲ್ಲಿ ಒಂದೊಂದು ಒಂದೊಂದು ರೂಮ್ಗಳು ಸರ್ ಸೆಲ್ಲಲ್ಲಿ.
ಓಕೆ
ಆ ರೀತಿ ಆ ರೀತಿ ಅದಾವೆ ಸರ್ ಅಲ್ಲಿ. ಹ್ಞೂ
ಈಗ ಊಟದ ಸಂದರ್ಭದಲ್ಲಿ ಏನೇನು ಊಟ ಕೊಡ್ತಾರೆ ಜೈಲೊಳಗಡೆ? ಅದು ಊಟ ಹೆಂಗಿರುತ್ತೆ
ಸರ್? ಊಟ ಬೆಳಿಗ್ಗೆ ಟೈಮು ಟಿಫಿನ್ ಕೊಡ್ತಾರೆ ಸರ್, ಎರಡು ರೊಟ್ಟಿ ಕೊಡ್ತಾರೆ ಸರ್, ರೈಸ್ ಕೊಡ್ತಾರೆ ಸರ್. ಬೆಳಿಗ್ಗೆ ಟೈಮು ರೈಸ್ ಕೊಡ್ತಾರೆ, ಸಾಂಬಾರು ಕೊಡ್ತಾರೆ. ಆದರೆ ಸಾಂಬಾರು ಕೊಡ್ತಾರೆ ಸರ್, ಆದರೆ ಏನು ಚೆನ್ನಾಗಿರಲ್ಲ ಸರ್, ಫುಲ್ಲು ನೀರಿರುತ್ತೆ ಸರ್. ಸರ್ಕಾರಿ ಅವ್ರ ಬಗ್ಗೆ ಯೋಚನೆ ಮಾಡ್ತಾರಲ್ಲ, ಒಬ್ಬ ಕೈದಿ ಒಳಗಡೆ ಹೋಯನಂತಂದ್ರಿಗಿನ ಅವರಿಗೆ ಚೆನ್ನಾಗಿರೋ ಊಟ ಇರಬೇಕಲ್ಲ ಸರ್. ಮನುಷ್ಯನು ಇದರಿಂದ ಚಿಂತೆ ಮಾಡಿ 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 ಒಳಗಡೆ ಗಾಂಜಾ ಸಿಗುತ್ತೆ, ಗಾಂಜಾ ಹೊಡೆಯೋದು, ಸ್ಮೋಕ್ ಮಾಡೋದು ಅವೆಲ್ಲ ಮಾಡ್ತಾರೆ ಸರ್. ಈ ಥರ ಕೈದಿಗಳು ಕೆಡ್ತಾ ಇದ್ದಾರೆ ಸರ್.
ಈ ಒಳಗಡೆ ಗಾಂಜಾ, ಸ್ಮೋಕಿಂಗು, ಡ್ರಿಂಕ್ಸ್ ಎಲ್ಲ ಸಿಗುತ್ತಾ?
ಹ್ಞೂ ಎಲ್ಲ ಸಿಗುತ್ತೆ ಸರ್.
ಹ್ಞೂ
ಇದನ್ನೆಲ್ಲ ತಂದ್ಕೊಡೋದು ಯಾರಲ್ಲ ಸರ್, ವಾರ್ಡನ್ಸೇ.
ಹ್ಞೂ ಹಾಂ
ಕಾಕಿ ಡ್ರೆಸ್ ಹಾಕೊಂಡಿರ್ತಾರೆ ಸರ್ ವಾರ್ಡನ್ಸ್, ಅವರೇ ಸರ್ ತಂದ್ಕೊಡೋದು. ಸೂಪ್ರೆಂಟು, ಜೈಲರು, ವಾರ್ಡನ್ಸು ಕೈಯಲ್ಲಿ ಒಂದು ಹತ್ತು ನೂರು ಇಟ್ಬಿಟ್ರೆ ಆಯ್ತು ಸರ್, ಎಲ್ಲ ತಂದ್ಕೊಡ್ತಾರೆ ಸರ್ ಅವರು.
ಹ್ಞೂ
ಹ್ಞೂ ನಮ್ಮಂಥವ್ರಿಗೆ ಏನಾನ ಹಳೆ ಕೈದಿಗಳು ಇರ್ತಾರೆ ಸರ್, ಹಳೆ ಕೈದಿಗಳು ಏನಾನ ಮಾಡೋಕೆ ಹೋದ್ರೆಗಿನ ಅವ್ರನ್ನ ಹಿಡಿದು ಬಿಡ್ತಾರೆ ಸರ್. ಅವ್ರನ್ನ ಹಿಡಿದು ಒಳಗಡೆ ಜಗ್ಗಿ ಹೊಡಿತಾರೆ ಸರ್, ಹೊಡೆದು ಬೇರೆ ಜೈಲಿಗೆ ಹಾಕಿಬಿಡ್ತಾರೆ ಸರ್. ನೋಡಿ ಸರ್, ದುಡ್ಡು ಕೊಡೋರಿಗೆ ಒಂದು ನ್ಯಾಯ, ದುಡ್ಡು ಕೊಡ್ಲದರಿಗೆ ಒಂದು ನ್ಯಾಯ
ಈಗ ದುಡ್ಡು ಕೊಟ್ಟರೆ ಹೊರಗಡೆಯಿಂದ ದಿನ ಊಟ ಬರುತ್ತಾ?
ಬರುತ್ತೆ ಸರ್, ಬರುತ್ತೆ ಸರ್.
ಹ್ಞೂ
ಅವ್ರೇನು ಸರ್ ದುಡ್ಡು ಕೊಡ್ತಾರೆ, ಬಂದೇ ಬರುತ್ತೆ.
ಹ್ಞೂ
ಹ್ಞೂ ಪೊಲೀಸರಿಗೆ ಅದೇ ಸರ್, ಬರೀ ಲಂಚ ಲಂಚ ಲಂಚ, ಬರೀ ಲಂಚ ಇದ್ರೆ ಸರ್ ಕೆಲಸ ಆಗೋದು. ಬರೀ ದುಡ್ಡು ನೋಡ್ತಾರೆ, ಮನುಷ್ಯರು ನೋಡಲ್ಲ ಸರ್.
ಅದ್ರ ಜೊತೆಗೆ ಅದ್ರ ಜೊತೆಗೆ ಇನ್ನೂ ಒಂದು, ಇಲ್ಲೆಲ್ಲ ಫೋನ್ ಎಲ್ಲ ಬಳಕೆ ಮಾಡ್ತಾರೆ ಒಳಗಡೆ ಎಲ್ಲರೂ
ಮಾಡ್ತಾರೆ ಸರ್. ಫೋನ್ಗಳು ಫೋನೆಲ್ಲ ಬಳಕೆ ಮಾಡ್ತಾರೆ ಸರ್. ಓ ಒಳಗಡೆ ಇವಾಗ ರಾಯಚೂರಿನ ಸಹ ವಾರ್ಡನ್ಸ್ ಇದಾರೆ ಸರ್. ಜಾಸ್ತಿ ಜನ ಇರೋದು ರಾಯಚೂರು ವಾರ್ಡನ್ಸ್ ಸರ್. ಆ ವಾರ್ಡನ್ಸು ಬರ್ತಾರೆ ಸರ್, ಹೊರಗಡೆ ಬರ್ತಾರೆ. ಎಸ್ ಪಿ ಸರ್ಕಲ್ ಹತ್ರ ಜಾಸ್ತಿ ಸರ್ ಕಾಣೋದವರು. ನಾವೂ ನೋಡಿದ್ದೀವಿ. ಅವರು ನನ್ನ ಅವಾಗ ಮಾತಾಡ್ತಿರ್ತಾರೆ, ಏನು ಅಜಯ್ ಸಿಂಹ ರಿಲೀಸ್ ಆಗಿದೆ ಅಂತಂತೇಳಿ. ಹ್ಞೂ ಸರ್ ಚೆನ್ನಾಗಿದ್ದೇನೆ, ಆರಾಮಿದ್ದೇನೆ ಅಂತ ಕೇಳ್ತಾರೆ. ಅವರು ಹೊರಗಡೆ ಯಾರನ್ನ ಪರಿಚಯ ಇದ್ದಾರೆ, ನಮ್ಮ ಹುಡುಗ ಎಸ್ ಪಿ ಸರ್ಕಲ್ ಹತ್ರ ಬರ್ತಾನೆ, ಈ ಥರ ಮೊಬೈಲ್ ಕೊಡ್ತಾನೆ, ಮೊಬೈಲ್ ಇಟ್ಕೊಂಬ, ನಿನಗೆ ಎಷ್ಟೊಂದು ಐನೂರು ಸಾವಿರ ಎರಡು ಸಾವಿರ ಕೊಡ್ತೀನಿ ಅಂತಾರೆ. ಅವ್ರ ಕಳ್ಳಿಂದ ಇಟ್ಕೊಂಬಂದು ಬಿಡ್ತಾರೆ ಸರ್. ಇಲ್ಲ ಎಂಟ್ರಿ ರೂಮಲ್ಲಿ ಇರ್ತಾರಲ್ಲ ಸರ್, ಫಸ್ಟಿಗೆ ಹೋದರೆ ಎಂಟ್ರಿ ರೂಮಲ್ಲಿ ಗೇಟಲ್ಲಿ ಅವ್ರಿಗೊಂದು ಐನೂರು ಕೊಡ್ತಾರೆ, ಬಿಟ್ಟು ಕಳಿಸ್ತಾರೆ ಸರ್. ಈ ಥರ ಎಲ್ಲ ಮಾಡ್ತಾರೆ ಸರ್ ಜೈಲಲ್ಲಿ.
ಈಗ ಬೆಂಗಳೂರು ಪರಪ್ಪನಗ್ರಹದಲ್ಲಿ ಈ ಥರ ಘಟನೆ ಆಯ್ತಲ್ಲ, ಈಗಲೂ ಬಳ್ಳಾರಿ ಜಿಲ್ಲೆಗೆ ಇದೆಲ್ಲ ನಡೀತದೆ ಅಂತಾರೆ.
ಹ್ಞೂ ಎಲ್ಲ ನಡೀತದೆ ಸರ್ ಬಳ್ಳಾರಿಯಲ್ಲಿ, ಬಳ್ಳಾರಿ ಜೈಲು ಎಲ್ಲ ನಡೀತದೆ ಸರ್. Darshan ಅವರು ಅಲ್ಲೇ ಇದ್ದಾಗ ಚೆನ್ನಾಗಿತ್ತು ಸರ್. ಮತ್ತು ಇಲ್ಲಿ ಇಲ್ಲಿ ಬಂದರೆ ಎಲ್ಲ ಕೆಟ್ಟೋಗ್ಬಿಡ್ತಾರೆ ಅಂತೇಳಿ ನಮಗೆ ಅದಕ್ಕೆ ಮನಸ್ಸು ಬೇಜಾರಾಗತ್ತೆ ಸರ್. ಮನಸ್ಸು ಬೇಜಾರಾಗಿ ಇದನ್ನೆಲ್ಲ ಹೇಳಕತ್ತೀನಿ ಸರ್ ನಾನು.
ಈಗೆಲ್ಲ ಈಗ ನೀವು ಅಲ್ಲಿ ಫೋನ್ನಾಗೆಲ್ಲ ಮಾತಾಡ್ತಾ ಇದ್ರೆ ನೀವು ಒಳಗಿದ್ದಾಗ ಎಲ್ಲರೂ?
ಜೈಲರ ದುಡ್ಡು ಮ ಮಾತಾಡ್ತಿದ್ವಿ ಸರ್ ನಾವು ಫೋನಲ್ಲಿ. ಹ್ಞೂ ಮಾತಾಡ್ತಿದ್ವಿ. ವಾರ್ಡನ್ನು ನೂರು ರೂಪಾಯಿ ಕೊಟ್ರೆಗಿನ ಒಂದು ಕ ಸರ್ ನೂರು ರೂಪಾಯಿ ಕೊಡ್ತೀನಿ ಒಂದು ಕಾಲು ಕೊಡ್ರಿ ಸರ್ ಅಂದ್ರೆ ನೂರು ರೂಪಾಯಿ ಕೊಟ್ಟರೆ ಕೊಡ್ತಿದ್ರು ಸರ್ ಅವ್ರೆ. ಹ್ಞೂ ಅವ್ರ ಹತ್ರ ಫೋನ್ ಇದ್ದಾಗ ನೂರು ರೂಪಾಯಿ ಕೊಟ್ರೆಗಿನ ಜಲ್ದಿ ಮಾಡೋ ಒಂದು ಐದು ನಿಮಿಷ ಅಂತೇಳಿ ಸಂತ ಇದ್ರ ಕೊಡ್ತಿದ್ರು ಸರ್. ಈ ಥರ ಮಾಡ್ತಿದ್ರು ಸರ್.
ಇದಿಷ್ಟು ಜಯಸಿಂಹ ಹೇಳ್ತಕ್ಕಂಥದ್ದು. ಕ್ಯಾಮರಾಮನ್ ಅನ್ವಿನ್ ಜೊತೆ ಬಸವರಾಜ ನಳ್ಳಿ, ನ್ಯೂಸ್ ಏಟೀನ್ ಬಳ್ಳಾರಿ.
ನಟ darshan ಇವತ್ತು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾ ಇದ್ದಾರೆ. ಹಾಗಾದ್ರೆ ಬಳ್ಳಾರಿ ಜೈಲಿನಲ್ಲಿ ಪೊಲೀಸರ ಸಿದ್ಧತೆ ಯಾವ ತರ ಇದೆ, darshan ಯಾವ ಸೆಲ್ನಲ್ಲಿ ಅಲ್ಲಿ ಇರಿಸಲಾಗುತ್ತೆ, ಎಲ್ಲದ್ರ ಬಗ್ಗೆ ನ್ಯೂಸ್ ಏಟೀನ್ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಗೆ ಮಾಹಿತಿಯನ್ನ ಕೊಡ್ತಾ ಇದೆ. ಈ ಪರಪ್ಪನ ಅಗ್ರಹಾರ ಜೈಲು ಭದ್ರತೆ ದೃಷ್ಟಿಯಿಂದ ನೋಡಿದ್ರೆ ಸೇಫ್ ಅಂತ ಹೇಳಿ ಇಲ್ಲಿ ಇರಿಸಲಾಗಿತ್ತು. ಆದ್ರೆ ಇಲ್ಲಿ ರಾಜಾತಿಥ್ಯ ನೀಡಿದಂತ ಹಿನ್ನೆಲೆಯಲ್ಲಿ, ಅವ್ರಿಗೆ ರಾಜಾತಿಥ್ಯ ಸಿಕ್ಕಂತ ಹಿನ್ನೆಲೆಯಲ್ಲಿ ಬಳ್ಳಾರಿ ಜೈಲಿನ ಆಯ್ಕೆ ಮಾಡ್ಕೊಂಡ್ರಲ್ಲ ಪೊಲೀಸರು, ಅದು ಯಾಕೆ? ಸೊ ಆ ಬಗ್ಗೆನೂ ಮಾಹಿತಿ ಕೊಡ್ತಾ ಹೋಗ್ತೀವಿ. ಇನ್ನು ಬಳ್ಳಾರಿ ಜೈಲು ಬಳಿಯಲ್ಲಿ ಫ್ಯಾನ್ಸ್ ಬರ್ತಾ ಇದ್ದಾರೆ, darshan ಇಲ್ಲಿಗೆ ಬರ್ತಾರೆ ಅಂತ ಗೊತ್ತಾಗ್ತಾ ಇದ್ದಂಗೆ ಎಷ್ಟೊತ್ತಾದ್ರೂ ಪರವಾಗಿಲ್ಲ ನಾವು ಕಾಯ್ತೀವಿ ಅಂತ ಹೇಳಿ ಅಲ್ಲಿ ಕಾಯ್ತಾ ಇದ್ದಾರೆ. ಈ ಬಗ್ಗೆ ನ್ಯೂಸ್ ಏಟೀನ್ ಅಲ್ಲಿ ನಾವು ಕಂಪ್ಲೀಟ್ ರಿಪೋರ್ಟ್ ಅನ್ನ ತೋರಿಸ್ತಾ ಹೋಗ್ತೀವಿ. ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಈ ಬಳ್ಳಾರಿ ಜೈಲು ನಿರ್ಮಾಣ ಆಗಿದ್ದು, ವಿಸ್ತೀರ್ಣ ದೊಡ್ಡ ಮಟ್ಟದಲ್ಲೇ ಇದೆ ಜೈಲು. ಹದಿನಾರು ಎಕರೆಯಷ್ಟು ವಿಸ್ತೀರ್ಣದಲ್ಲಿದೆ ಈ ಜೈಲು. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ಬಳ್ಳಾರಿಯ ಕೇಂದ್ರ ಕಾರಾಗೃಹದ ಮುಂಭಾಗದಿಂದಲೇ ಲೈವ್ ನಲ್ಲಿ ಕನೆಕ್ಟ್ ಆಗಿದ್ರು ನಮ್ಮ ರಿಪೋರ್ಟರ್ ಬಸವರಾಜು. ಬಸವರಾಜು, ಎಷ್ಟೊತ್ತಿಗೆ ಬರಬಹುದು darshan, ಶಿಫ್ಟ್ ಆಗಬಹುದು ಅಂತ ಅಲ್ಲಿ ಒಂದು ನಿರೀಕ್ಷೆ ಇದೆ, ಮತ್ತೆ ಫ್ಯಾನ್ಸ್ ಎಲ್ಲ ಬರ್ತಿದ್ದಾರೆ ಅಂತ ಗೊತ್ತಾಗ್ತಿದೆ. ಪೊಲೀಸರು ಯಾವ ತರ ಸೆಕ್ಯೂರಿಟಿಯನ್ನ ಟೈಟ್ ಮಾಡ್ತಿದ್ದಾರೆ?
ಶರ್ಮಿತಾ, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಟು ಆರೋಪಿಯಾಗಿರ್ತಕ್ಕಂಥ ನಟ darshan ಅವರನ್ನ ಇವತ್ತು ರಾತ್ರಿ ಒಳಗಡೆ ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಮಾಡ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಎಲ್ಲ ಸಿದ್ಧತೆಗಳನ್ನು ಕೂಡ ಇಲ್ಲಿನ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ನಾವೀಗ ಬಳ್ಳಾರಿಯ ಕೇಂದ್ರ ಕಾರಾಗೃಹದ ಮುಂಭಾಗದಲ್ಲಿರ್ತಕ್ಕಂಥದ್ದು. ಇದೇ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ನಟ darshan ಅವರನ್ನ ಶಿಫ್ಟ್ ಮಾಡ್ತಕ್ಕಂಥದ್ದು. ಮತ್ತೊಂದು ಮತ್ತೊಂದು ಕಡೆ ನಟ darshan ಅವರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡ್ತಾರನ್ನೋ ಸುದ್ದಿ ಗೊತ್ತಾಗ್ತಾ ಇದೆ ಅಂತೆ. ಬೆಳಗಿನ ಜಾವದಿಂದ ಕೂಡ ಅವರ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಜೈಲ್ ಹತ್ರ ಕೂಡ ದೌಡಾಯಿಸ್ತಾ ಇದ್ದಾರೆ. ಈಗ ನೋಡ್ತಕ್ಕಂಥ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಅವರ ಅಭಿಮಾನಿಗಳನ್ನ ಚದುರಿಸ್ತಕ್ಕಂಥ ಪೋ ಕೆಲಸವನ್ನ ಪೊಲೀಸರು ಕೂಡ ಮಾಡ್ತಾ ಇದ್ದಾರೆ. ಬಳ್ಳಾರಿ ನಗರ ಡಿ ಎಸ್ ಪಿ ನೇತೃತ್ವದಲ್ಲಿ ಏನು ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಅಭಿಮಾನಿಗಳನ್ನ ಕೂಡ ಇಲ್ಲಿಂದ ಹೊರಗಡೆ ಕಳಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಯಾವಾಗ ಬಳ್ಳಾರಿ ಜೈಲಿಗೆ ನಟ darshan ಶಿಫ್ಟ್ ಆಗ್ತಾರೆ ಅನ್ನೋ ಸುದ್ದಿ ಗೊತ್ತಾಗ್ತಾ ಇದೆ ಅಂತೆ. ನಿನ್ನೆ ರಾತ್ರಿಯಿಂದ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಕೂಡ ಇಲ್ಲಿ ಜಮಾಯಿಸ್ತಾ ಇದ್ದಾರೆ. ನಟ ದರ್ಶನವನ್ನ ನಾವು ನೋಡ್ಲೇಬೇಕು, ಎಷ್ಟು ಗಂಟೆ ಆದರೂ ಪರವಾಗಿಲ್ಲ, ನಾವು ಸಂಜೆ ಆದರೂ ಕೂಡ ಇಲ್ಲಿ ಕಾಯ್ತೀವಿ ಅನ್ನೋ ನಿಟ್ಟಿನಲ್ಲಿ ಕೂಡ ಬೆಳಿಗ್ಗೆಯಿಂದ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಕೂಡ ಇಲ್ಲಿ ಕಾಯ್ತಾ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಪೊಲೀಸರು ಎರಡೂ ಕಡೆ, ಅಂದ್ರೆ ಜೈಲು ಮುಂಭಾಗದ ಎರಡೂ ಕಡೆ ಬ್ಯಾರಿಕೇಡ್ ವ್ಯವಸ್ಥೆಯನ್ನು ಕೂಡ ಪೊಲೀಸರು ಮಾಡ್ಕೊಂಡಿರ್ತಕ್ಕಂಥದ್ದು. ಬ್ಯಾರಿಕೇಡಿಂದ ಹೊರಗಡೆ ಕಳಿಸ್ ಅವರ ಅಭಿಮಾನಿಗಳನ್ನ ಕಳಿಸ್ತಕ್ಕಂಥ ಕೆಲಸ ಕೂಡ ಈಗ ಆಗ್ತಾ ಇದೆ. ಈಗ ನೋಡ್ಬೋದು ಪೊಲೀಸರು ಇಲ್ಲಿ ಜಮಾಯಿಸಿರ್ತಕ್ಕಂಥ ಅಭಿಮಾನಿಗಳನ್ನ ಹೊರಗಡೆ ಕಳಿಸ್ತಾ ಇರ್ತಕ್ಕಂಥ ದೃಶ್ಯವನ್ನು ಕೂಡ ನೋಡ್ಬೋದು. ಯಾಕೆಂತಂದ್ರೆ ಬೆಳಗಿನ ಜಾವದಿಂದ ಕೂಡ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ಇಲ್ಲಿ ಜಮಾಯಿಸ್ತಾ ಇದ್ದಾರೆ. ಯಾಕೆಂತಂದ್ರೆ ನಿನ್ನೆ ರಾತ್ರಿಯೇ ನಟ darshan ಬರ್ತಾರೆ, ಬೆಳಗಿನ ಜಾವ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ತಾರೆ ಅನ್ನೋ ಎಲ್ಲ ಸುದ್ದಿಗಳೇನಿತ್ತು. ಆ ನಿಟ್ಟಿನಲ್ಲಿ ಆ ಅವರ ನೆಚ್ಚಿನ ನಟನನ್ನ ನೋಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬರ್ತಕ್ಕಂಥದ್ದು. ಆದ್ರೆ ಈಗ ಸಿಕ್ಕಿರ್ತಕ್ಕಂಥ ಮಾಹಿತಿ ಪ್ರಕಾರ ಇವತ್ತು ಸಂಜೆ ಸ ರಾತ್ರಿ ಒಳಗಡೆ ನಟ darshan ಅವರನ್ನ ಬೆಂಗಳೂರಿನ ಪರಪ್ಪನಗ್ರಹದಿಂದ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡ್ತಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ ಅಂತೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಅವರ ಅಭಿಮಾನಿಗಳು ಕೂಡ ಇಲ್ಲಿ ಜೈಲ್ ಹತ್ರ ಧಾವಿಸ್ತಾ ಇದ್ದಾರೆ. ಯಾಕೆಂತಂದ್ರೆ ಇಲ್ಲಿ ಕಾನೂನು ಸುವ್ಯವಸ್ಥೆ ದೃಷ್ಟಿಕೋನದಿಂದ ಕೂಡ ಪೊಲೀಸರು ಇಲ್ಲಿ ಸೇರ್ತಕ್ಕ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೂಡ ಅವರನ್ನ ಬೇರೆ ಕಡೆ ಚದುರಿಸ್ತಕ್ಕಂಥ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಇಲ್ಲಿ ಭದ್ರತೆ ದೃಷ್ಟಿಯಿಂದ ನಟ darshan ಅವರನ್ನ ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಮಾಡ್ತಕ್ಕಂಥದ್ದು, ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿದ್ರೆ ತೊಂದರೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ಕೂಡ ಎಲ್ಲರನ್ನೂ ಕೂಡ ಚದುರಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಬಳ್ಳಾರಿಯ ಕೇಂದ್ರ ಕಾರಾಗೃಹದ ಒಳಗಡೆ ಕೂಡ ಯಾವೆಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ ಅಂತೇಳಿ ಈಗಾಗಲೇ ಬಳ್ಳಾರಿಯ ಎಸ್ ಪಿ ಶೋಭಾರಾಣಿ ಅವರು ಕೂಡ ಸುಮಾರು ಒಂದು ಗಂಟೆಗಳ ಕಾಲ ಬಳ್ಳಾರಿಯ ಕೇಂದ್ರ ಕಾರಾಗೃಹ ಕೂಡ ಭೇಟಿ ಕೊಟ್ಟಿದ್ರು. ಇಲ್ಲಿನ ಅಧೀಕ್ಷಕಿಯಾಗಿ ಜೈಲಿನ ಸೂಪರಿಂಟೆಂಡೆಂಟ್ ಆಗಿರ್ತಕ್ಕಂಥ ಅಧೀಕ್ಷಕಿ ಲತಾ ಅವರಿಂದಿಗೂ ಕೂಡ ಸಭೆಯನ್ನು ಕೂಡ ಮಾಡ್ತಾರೆ. ಇಲ್ಲಿ ಯಾವ ರೀತಿಯ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ ಮತ್ತು ಭದ್ರತೆ ದೃಷ್ಟಿಯಿಂದ ಒಳಗಡೆ ಯಾವೆಲ್ಲ ಸೌಲಭ್ಯಗಳಿದಾವೆ, ವ್ಯವಸ್ಥೆ ಇದಾವೆ ಮತ್ತು ಏನಾದರೂ ಹೆಚ್ಚುವರಿ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಚರ್ಚೆಗಳನ್ನು ಕೂಡ ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈಗಷ್ಟೇ ಎಸ್ ಪಿ ಅವರು ಜೈಲಿನ ಹೊರಗಡೆ ಕೂಡ ಬಂದಿರತಕ್ಕಂಥದ್ದು. ಮತ್ತು ಸುಮಾರು ಒಂದು ಗಂಟೆಗಳ ಕಾಲ ನಡೆದಿರ್ತಕ್ಕಂಥ ಚರ್ಚೆಯಲ್ಲಿ ಕೂಡ ಇಲ್ಲಿ ಯಾವುದೇ ರೀತಿಯಲ್ಲಿ ತೊಂದರೆ ಆಗ್ಬೋದು ಮತ್ತು ಭದ್ರತೆ ದೃಷ್ಟಿಯಿಂದ ಕೂಡ ಎಲ್ಲವನ್ನು ಕೂಡ ಎಸ್ ಪಿ ಅವರು ಪರಿಶೀಲನೆ ಕೂಡ ಮಾಡಿಕೊಂಡಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಇಲ್ಲಿ darshan ಅವರು ಸಂಜೆ ವೇಳೆ ಅಥವಾ ರಾತ್ರಿ ವೇಳೆ ಏನು ಇಲ್ಲೇನು ಬರ್ತಾರೆ, ಆ ನಿಟ್ಟಿನಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಜಮಾಯಿಸಬಹುದು ಅನ್ನೋ ನಿಟ್ಟಿನಲ್ಲಿ ಕೂಡ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಗಳನ್ನು ಕೂಡ ಇಲ್ಲಿ ನಿಯೋಜನೆ ಮಾಡಲಿಕ್ಕೆ ಕೂಡ ಈಗಾಗಲೇ ಎಸ್ ಪಿ ಅವರು ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಒಂದು ಡಿ ಆರ್ ತುಕಡಿಯನ್ನು ಕೂಡ ಜೈಲಿಗೆ ಭದ್ರತೆ ಸಿಬ್ಬಂದಿಗಾಗಿ ಭದ್ರತೆಗಾಗಿ ನಿಯೋಜನೆ ಕೂಡ ಮಾಡಿಕೊಂಡಿರ್ತಕ್ಕಂಥದ್ದು. ಮತ್ತೊಂದು ಕಡೆ ಜೈಲು ಮುಂಭಾಗದಲ್ಲಿ ಖುದ್ದು ಬಳ್ಳಾರಿ ನಗರ ಡಿ ಎಸ್ ಪಿ ಅವರು ಕೂಡ ಖುದ್ದು ಮೊಕಮನ್ನು ಕೂಡ ಹೂಡಿರ್ತಕ್ಕಂಥದ್ದು. ನಿಟ್ಟಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಜಮಾಯಿಸಬಾರ್ದು ಜನ ನಿಟ್ಟಿನಲ್ಲಿ ಕೂಡ ಈಗ ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ಇಲ್ಲಿ ಮಾಡ್ಕೊಳ್ತಾ ಇದ್ದಾರೆ ಶರ್ಮಿತಾ. ಇನ್ನು ಯುವ darshan ಅವರು ಬೆಂಗಳೂರು ಬಿಟ್ಟ ನಂತರ ಅಂದ್ರೆ ಸುಮಾರು ನಾಲ್ಕರಿಂದ ನಾಲ್ಕೂವರೆ ಗಂಟೆಗಳ ಕಾಲ ಬಳ್ಳಾರಿ ಬಳ್ಳಾರಿಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಬಳ್ಳಾರಿ ಕೇಂದ್ರ ಕಾರಾಗೃಹದಲ್ಲಿ ಎಲ್ಲ ರೀತಿಯ ಸೂಕ್ತ ರೀತಿಯ ಭದ್ರತೆ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಕೈಗೊಂಡಿರ್ತಕ್ಕಂಥದ್ದು. ಇನ್ನು ಹೆಚ್ಚಿನ ಪೊಲೀಸ್ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಿಕ್ಕೆ ಕೂಡ ಎಸ್ ಪಿ ಅವರು ಕೂಡ ಈಗ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. Sharmita.
Fine, thank you Basavaraju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಇನ್ನು ಬಳ್ಳಾರಿ ಜೈಲಿನ ಮುಂದೆ darshan ಬರ್ತಾರೆ ಅಂತ ಗೊತ್ತಾಗ್ತಾ ಇದ್ದಂಗೆ ಅವರ ಅಭಿಮಾನಿಗಳು ಬೆಳಗ್ಗೆಯಲ್ಲೇ ಜಮಾವಣೆಗೊಳ್ತಾ ಇದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ಅವರನ್ನು ಮಾತಾಡ್ಸಿದ್ದಾರೆ, ಕೇಳೋಣ.
ಯಾವಾಗ ನಟ darshan ಅವರನ್ನ ಬೆಂಗಳೂರಿನ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿಯ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಮಾಡ್ತಾರೆ ಅನ್ನೋ ಸುದ್ದಿ ಗೊತ್ತಾಗ್ತಾ ಇದಂತೆ ಅವರ ಅಭಿಮಾನಿಗಳು ಕೂಡ ಬಳ್ಳಾರಿಯ ಜೈಲತ್ತ ಕೂಡ ಬರ್ತಾ ಇರ್ತಕ್ಕಂಥದ್ದು. ನಿನ್ನೆ ರಾತ್ರಿಯಿಂದ ಕೂಡ ಅವರ ಅಭಿಮಾನಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಬಳ್ಳಾರಿಯ ಕೇಂದ್ರ ಕಾರಾಗೃಹಕ್ಕೆ ಕೂಡ ಬಂದು ಇಲ್ಲಿ ನೋಡ್ತಕ್ಕಂಥದ್ದು. ಯಾಕೆಂತಂದ್ರೆ ಇಲ್ಲಿ ನಟ darshan ಅವರನ್ನ ನೋಡ್ಲಿಕ್ಕೆ ಅವರ ಅಭಿಮಾನಿಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಕೂಡ ನಿನ್ನೆಯಿಂದ ಕೂಡ ಬರ್ತಾ ಇದ್ದಾರೆ. ಇವತ್ತು ಬೆಳಗಿನ ಜಾವದಿಂದ ಕೂಡ ಕೆಲವು ಅಭಿಮಾನಿಗಳು ಕೂಡ ಅವರಿಗಾಗಿ ಕಾಯ್ತಾ ಇರ್ತಕ್ಕಂಥ ದೃಶ್ಯಗಳಲ್ಲಿ ಕೂಡ ನಾವು ನೋಡ್ತಾ ಇರ್ಬೋದು. ಯಾಕೆಂತಂದ್ರೆ ಅವರ ನೆಚ್ಚಿನ ಅಭಿಮಾನಿಗಳು ಅವರ ನೆಚ್ಚಿನ ನಟನನ್ನು ನೋಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಬರ್ತಾ ಇರ್ತಕ್ಕಂಥದ್ದು. ಆದ್ರೆ ನಟ darshan ಅವರು ಕೊಲೆ ಪ್ರಕರಣದ ಆರೋಪಿಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆದರೂ ಕೂಡ ಅವರ ಅಭಿಮಾನಿಗಳು ಅವರನ್ನ ನೋಡಲೇಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಬೆಳಗ್ಗೆಯಿಂದ ಕೂಡ ಬರ್ತಕ್ಕಂಥದ್ದು. ಯಾಕೆಂತಂದ್ರೆ ಆ, ಈಗ ನಮ್ಮ ಜೊತೆ ಮಾತಾಡ್ಲಿಕ್ಕೆ ನಟ darshan ಅವರ ಅಭಿಮಾನಿಗಳು ಕೂಡ ನಮ್ಮ ಜೊತೆಗಿದ್ದಾರೆ. ನಾವು ಅವ್ರನ್ನೇ ಮಾತಾಡ್ತಾನೆ. ನೀವು ಯಾವಾಗ ನಟ darshan ಅವರು ಇಲ್ಲಿಗೆ ಬರ್ತಾರಂತ ಗೊತ್ತಾಯ್ತು, ಯಾವಾಗಿಂದ ಕಾಯ್ತಾ ಇದ್ದಾರೆ?
ರಾತ್ರಿನೇ ಗೊತ್ತಾಯ್ತು ಸರ್ ನಮಗೆ, ರಾತ್ರಿನೇ ಗೊತ್ತಾಯಿತು.
ಹ್ಮ್
ನೋಡೋಕ್ಕಾಗೆ ಬಂದಿದ್ದೀವಿ ಸರ್ ನಮ್ಮ ದೇವ್ರನ್ನ.
ಏನ್ ನಟ darshan ಇದ್ದಾರೆ, ಅವರು ಕೊಲೆ ಪ್ರಕರಣದ ಆರೋಪಿ ಆಗಿದ್ದಾರೆ.
ಅವ್ರು ಆಗಿದ್ದಾರೆ ಸರ್, ಏನೇ ಮಾಡಲಿ ನಾವಂತೂ ಅಭಿಮಾನಿಗಳಂತೂ ಬಿಟ್ಕೊಡಲ್ಲ ಸರ್. ನಾವು ಅವ್ರು ಏನು ತಪ್ಪೇ ಮಾಡಲಿ ಏನೇ ಮಾಡಲಿ ನಾವು ಹೃದಯದಲ್ಲಿ ಇದ್ದಾರೆ ಸರ್ ಅವರು, ನಮ್ಮ ಹೃದಯದಲ್ಲಿ ಅದಾರೆ ಸರ್.
ಯಾವಾಗಿಂದ ಕಾಯ್ತಾ ಇದ್ದಾರೆ ಅವರಿಗಾಗಿ?
ಬೆಳಗ್ಗಿಂದ ಕಾಯ್ತಾಯಿದ್ದೀವಿ ಸರ್, ರಾತ್ರಿ ಗೊತ್ತಾಯ್ತು ನಮಗೆ, ಬೆಳಗ್ಗೆ ಬಂದಿದ್ದೀವಿ ಸರ್. ಬರೋವರೆಗೆ ಕಾಯ್ತೀವಿ ಸರ್.
ಭೇಟಿ ಆಗಿದ್ರ ಹಿಂದೆ ಅವ್ರನ್ನೆಲ್ಲ ಹೋಗಿ?
ಇಲ್ಲ ಸರ್, ಬೆಂಗಳೂರಲ್ಲಿ ಒಂದು ಫಂಕ್ಷನಲ್ಲಿ ನೋಡಿದ್ವಿ ಅಷ್ಟೇ, ಬೇರೆ ನೋಡಿಲ್ಲ ನಾವು. ಕಾಯ್ತಾ ಇದ್ದೀವಿ ನಾವು ಅವ್ರಿಗೋಸ್ಕರ ನೋಡಬೇಕು ಅಂತಂದು. ಅದೇ ಆರೋಪಿ ಆಗಿದ್ದಾರೆ ಖರೆ, ಆದರೆ ಅವರು ರಿಲೀಸ್ ಆಗ್ತಾರೆ ಅಂತ ನಮಗೆ ಭರೋಸೆ ಇದೆ. ಈಗ ಯಾವುದಾದ್ರೂ ಯಾರಾದರೂ ನಮ್ಮ ಮನೆಯವ್ರಿಗೆ ಅಶ್ಲೀಲ ವೀಡಿಯೋಗಳು ಕಳಿಸಿದ್ರೆ ಸುಮ್ಮನೆ ಇರ್ತಾರೆ ಸರ್ ಯಾರಾದರೂ? ಬೇಕಾದವ್ರಿಗೆ ಕಳಿಸಿದ್ರೆ ಅದು ಅದು ಮಾತ್ರ ಸಹಿಸೋದಿಲ್ಲ. ಇವಾಗೇನು ಜೈಲಲ್ಲಿ ಆಗಿದೆ ಅಂತಂದರೆ ಎಲ್ಲರೂ ರಾಜಕಾರಣಿಗಳು ಎಲ್ಲ ಐಷಾರಾಮಿ ಜೀವನನೇ ಮಾಡ್ತಾ ಇದ್ದಾರೆ ಅಲ್ಲಿ. ಯಾರಿಗೆ ಮಾಡಿಲ್ಲ ಹೇಳಿ? ಇವ್ರು ಮಾಡಿದಾರೆ ಅಂತ ಇವ್ರಿಗೆ ಇಲ್ಲಿಗೆ ಆಗ್ತಾ ಇದ್ದಾರೆ ಅಷ್ಟೇ. ಅವರು ಆರೋಪಿ ಆಗಿದ್ದಾರೆ, ಆದರೆ ಇವತ್ತಿಲ್ಲ ನಾಳೆ ರಿಲೀಸ್ ಆಗ್ತಾರೆ, ಏನು ತೊಂದರೆ ಇಲ್ಲ.
ಈಗ ಬಳ್ಳ ಬಳ್ಳಾರಿ ಜೈಲಿಗೆ ನಟ darshan ಕರ್ಕೊಂಬರ್ತಾರೆ, ಅವರು ಕೊಲೆ ಪ್ರಕರಣದ ಆರೋಪಿ, ಏನು ಏನು ಹೇಳ್ತೀರಿ ನೀವು?
ಸರ್, ಅವ್ರು ಎಲ್ಲಿದ್ರೇನೆ ರಾಜ. ಅವ್ರು ಇದ್ದಷ್ಟು ಫ್ಯಾನ್ಸ್ ಫಾಲೋವರ್ಸ್ ಯಾರಿಗಿಲ್ಲ. ಹೊರಗಿದ್ರು ರಾಜ ಸರ್, ಒಳಗಿದ್ರು ರಾಜನೇ. ಅವ್ರು ಇದ್ದಷ್ಟು ಫ್ಯಾನ್ಸ್ ಫಾಲೋ ಯಾರಿಲ್ಲ. ಪಕ್ಕ ಡಿ ಬಾಸ್ ಅಭಿಮಾನಿ. ನಾವು ಸಿಕ್ಸ್ ತರ್ಟಿ ನಿನ್ನೆ ಬಂದು ದುರಂಗುಡಲ್ಲಿ ಈವ್ನಿಂಗ್ನಲ್ಲೇ ಇದ್ರಿ ನಾವು, ಓಕೆನಾ? ಅವ್ರ ಹೆಣ್ಮಕ್ಳು ಯಾರು ರೀ, ನಮ್ಮನೆ ಹೆಣ್ಮಕ್ಳು ಮೆಸೇಜ್ ಹಾಕಿರೋ ತಪ್ಪೆ, ಬೇರೆ ಹೆಣ್ಮಕ್ಳು ಮೆಸೇಜ್ ಹಾಕಿರೋ ತಪ್ಪೆ. ಕಲ್ಕತ್ತಲ್ಲಿ ಹಂಗಾತ್ರ ಒಬ್ರು ಕೇರ್ ಮಾಡಿಲ್ಲ. ಬಟ್ ಇವ್ರು ರಿಯಲ್ ಆಗಿ ಮಾಡಿದಾರ. ಇವ್ರ ಗೌರ್ಮೆಂಟ್ ಅಧಿಕಾರಿ ಇದ್ರು ಮಾಡ್ಯಾರ, ಮಾಡ್ತಾರಲ್ಲ ಗೊತ್ತಿಲ್ಲ. ಪಟ್ಟ ಪಕ್ಕ ಅಭಿಮಾನ ಅದಕ್ಕೆಲ್ಲ ಮಾಡಿದಾರ. ಇವ್ರಿಗೆ ಇದ್ದಷ್ಟು ಫ್ಯಾನ್ಸ್ ಫಾಲೋ ಯಾರಿಗಿಲ್ಲ. ಎಲ್ಲಿದ್ರೆ ಡಿ ಬಾಸನೇ, ಓಕೆನಾ? ಜೈ ಡಿ ಬಾಸ್, ಜೈ ಡಿ ಬಾಸ್.
ಇದಿಷ್ಟು ನಟ darshan ಅಭಿಮಾನಿಗಳು ಹೇಳ್ತಕ್ಕಂಥದ್ದು. ಬಳ್ಳಾರಿಯಿಂದ ಬಸವರಾಜ ನಳ್ಳಿ, ನ್ಯೂಸ್ ಏಟೀನ್ ಬಳ್ಳಾರಿ.
ಕೋರ್ಟ್ ಮುಂದೆ ನಟ darshan ಸೇರಿದಂತೆ ಇತರೆ ಆರೋಪಿಗಳನ್ನ ಹಾಜರುಪಡಿಸಲಾಗಿದೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ. ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ ಮುಂದೆ, ಅಂದ್ರೆ ನ್ಯಾಯಾಧೀಶರ ಮುಂದೆ ಪರಪ್ಪನ ಅಗ್ರಹಾರ ಜೈಲಿನಿಂದಲೇ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ರೇಣುಕಾಸ್ವಾಮಿ ಕೊಲೆಯ ಆರೋಪಿಗಳನ್ನ ಪ್ರೊಡ್ಯೂಸ್ ಮಾಡಲಾಗಿದೆ. ಈಗ ಜಡ್ಜ್ ಒಬ್ಬೊಬ್ಬರ ಹೆಸರನ್ನೇ ಕರೀತಾ ಇದ್ದಾರೆ. ಪರಪ್ಪನ ಅಗ್ರಹಾರದಿಂದ ಪ್ಲಸ್ ತುಮಕೂರು ಜೈಲಿಂದ ನಾಲ್ಕು ಜನ, ಒಟ್ಟು ಹದಿನೇಳು ಜನ. ಹಾಗಾಗಿ ಒಬ್ಬೊಬ್ಬರ ಹೆಸರನ್ನೇ ಜಡ್ಜ್ ಕರೀತಾ ಇದ್ದಾರೆ. ಎಲ್ಲರೂ ಅಟೆಂಡ್ ಆಗಿದ್ದಾರಾ ಅಂತ ತಿಳ್ಕೋಬೇಕಲ್ಲ ಕನ್ಫರ್ಮೇಶನ್ಗೋಸ್ಕರ. ಮತ್ತೆ ನ್ಯಾಯಾಂಗ ಬಂಧನ ವಿಸ್ತರಣೆ ಫಿಕ್ಸ್, ಅದಿನ್ನೇನ್ ಕೆಲವೇ ನಿಮಿಷದಲ್ಲಿ ಅಧಿಕೃತ ಆದೇಶ ಹೊರಬೀಳುತ್ತೆ ಕೋರ್ಟ್ನಿಂದಾನೆ. ನ್ಯಾಯಾಂಗ ಬಂಧನ ವಿಸ್ತರಣೆಗೆ ಪೊಲೀಸರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇಲ್ಲಿ ಬೇಲ್ಗೆ ಪವಿತ್ರ ಗೌಡ ಸೇರಿದಂತೆ ಕೆಲವರು ಅಪ್ಲಿಕೇಶನ್ ಹಾಕಿದ್ದಾರೆ, ಅದ್ರ ವಿಚಾರಣೆ ನಡೀಬೇಕು. ಆದ್ರೆ ಇಲ್ಲಿ ನ್ಯಾಯಾಂಗ ಬಂಧನದ ಅವಧಿ ಇವತ್ತಿಗೆ ಅಂತ್ಯವಾಗುವಂತ ಹಿನ್ನೆಲೆಯಲ್ಲಿ ಮತ್ತೆ ಅವರನ್ನ ಕೋರ್ಟಿಗೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಪ್ರೊಡ್ಯೂಸ್ ಮಾಡಲಾಗಿದೆ. ಸದ್ಯಕ್ಕೀಗ ಒಬ್ಬೊಬ್ಬರದೇ ಹೆಸರನ್ನ ಜಡ್ಜ್ ಕರೀತಾ ಇದ್ದಾರೆ, ಅಂದ್ರೆ ಅಟೆಂಡೆನ್ಸ್ ತರ ತಗೊಳ್ತಾ ಇದ್ದಾರೆ, ಎಲ್ಲರೂ ಹಾಜರಾಗಿದ್ದಾರಾ ಅಂತ ತಿಳ್ಕೊಳ್ಳೋದಕ್ಕೆ. ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂ ಕೋರ್ಟ್ನ ನ್ಯಾಯಾಧೀಶರ ಮುಂದೆ ಪರಪ್ಪನ ಅಗ್ರಹಾರ ಜೈಲು ಮತ್ತೆ ತುಮಕೂರು ಜೈಲಿಂದ ಆರೋಪಿಗಳನ್ನ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಪ್ರೊಡ್ಯೂಸ್ ಮಾಡಲಾಗಿದೆ. ಇನ್ನು ಪರಪ್ಪನ ಅಗ್ರಹಾರ ಜೈಲಲ್ಲಿ ರಾಜಾತಿಥ್ಯವನ್ನ ಪಡ್ಕೊಂಡಂತ ಹಿನ್ನೆಲೆಯಲ್ಲಿ darshan ಮೇಲೆ ಎರಡು ಎಫ್ಐಆರ್ ದಾಖಲಾಗಿತ್ತಲ್ಲ, ಆ ಎರಡು ಹೊಸ ಎಫ್ಐಆರ್ ಹಿನ್ನೆಲೆಯಲ್ಲಿ ಬಳ್ಳಾರಿ ಜೈಲ್ಗೂ ಶಿಫ್ಟ್ ಆಗೋದಕ್ಕೂ ಮುಂಚಿತವಾಗಿ ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ ಪೊಲೀಸರು. ಹಾಗಾಗಿ darshan ಕೂತಿದ್ದಂತ ಜಾಗ, ಆ ಫೋಟೋ ರಿವೀಲ್ ಆಗಿತ್ತಲ್ಲ, ಸೊ ಆ ಜಾಗ ಯಾರ್ಯಾರ ಜೊತೆ ಕೂತಿದ್ರು, ಏನು ಮಾತುಕತೆ ಆಯ್ತು, ವಿಡಿಯೋ ಕಾಲ್ ನಲ್ಲಿ ಮಾತಾಡಿದ್ದು, ಎಷ್ಟು ನಿಮಿಷ ಮಾತಾಡಿದ್ರಿ, ಆ ವ್ಯಕ್ತಿ ಯಾರು, ಏನ್ ಮಾತಾಡಿದ್ರಿ, ಹೀಗೆ ಸಾಲು ಸಾಲು ಪ್ರಶ್ನೆಗಳನ್ನ ವೈರಲ್ ಆದಂತ ಫೋಟೋ ಮತ್ತೆ ವಿಡಿಯೋನ ಹಿಡ್ಕೊಂಡು darshanಗೆ ಪ್ರಶ್ನೆಗಳನ್ನ ಕೇಳಲಾಗಿದೆ. ನಾನು ವಾಕಿಂಗ್ ಮಾಡ್ತಾ ಇದ್ದೆ, ಆ ಟೈಮ್ನಲ್ಲಿ ನಾಗನೇ ನನ್ನನ್ನ ಕರೆದಿದ್ದು, ನಾನು ಅಲ್ಲಿ ಕೂತ್ಕೊಂಡೆ ಹೋಗಿ ಕಾಫಿ ತಗೊಳ್ತೀರಾ ಅಂತ ಕೇಳ್ದ ಆತ. ನಾನು ಬೇಡ ಅಂತ ಹೇಳ್ದೆ, ನನ್ನ ಗಂಟ್ಲು ಸರಿ ಇಲ್ಲ ಅಂತ ಹೇಳಿದ್ದಕ್ಕೆ ಬಿಸಿ ನೀರು ತರಿಸಿ ಅಂತ ಹೇಳ್ದೆ. ಸಿಗರೇಟ್ ಕೊಟ್ಟಿದ್ದು ನಾಗನೇ ಅಂತ darshan ವಿಚಾರಣೆ ಸಂದರ್ಭದಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಮತ್ತೊಂದು, ರೌಡಿ ಶೀಟರ್ ಮಗ ಸತ್ಯನ ಜೊತೆ ಮಾತಾಡಿದ್ದು ಜನಾರ್ದನನ ಪುತ್ರ. ವಿಡಿಯೋ ಕಾಲ್ ಬಗ್ಗೆ darshan ಪ್ರಶ್ನೆ ಕೇಳಿದಾಗ ಕೊಠಡಿಯಲ್ಲಿ ನಾನು ಕೂತ್ಕೊಂಡಿದ್ದೆ, ಒಬ್ಬ ವ್ಯಕ್ತಿ ಬಂದ, ನಿಮ್ಮ ಅಭಿಮಾನಿ ಸರ್, ಒಂದ್ಸಲ ಮಾತಾಡಿ ಅಂತ ಕೇಳ್ದ, ನಾನು ಮಾತಾಡ್ದೆ, ಬಟ್ ಆ ವ್ಯಕ್ತಿ ಯಾರು ಏನು ಎತ್ತ ನನಗೇನು ಗೊತ್ತಿಲ್ಲ ಅಂತ ಹೇಳಿ darshan ವಿಚಾರಣೆ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನು ಕೊಡೋದಕ್ಕೆ ಒಂದ್ಸಗೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮುನಿರಾಜು. ಮುನಿರಾಜು, ಎರಡು ಎಫ್ I R ವಿಷಯವಾಗಿ ಯಾವ್ಯಾವ ತರದ ಪ್ರಶ್ನೆಯನ್ನ darshan ಕೇಳಲಾಗಿದೆ, ಏನ್ ಆನ್ಸರ್ ಮಾಡಿದ್ರಂತೆ darshan?
Sharmita, ಈಗಾಗಲೇ ಏನು ಪರಪ್ಪನಗರ ಪೊಲೀಸ್ ಠಾಣೆಯಲ್ಲಿ ಎರಡು ಎಫ್ I ಆರ್ಗಳಲ್ಲಿ ಈಗ darshan ಆರೋಪಿ ಅಂತೇಳಿ ಈಗ ಕೇಸ್ ದಾಖಲಾಗಿರುವಂತದ್ದು. ಈಗ ಎರಡೂ ಕೇಸ್ನ ತನಿಖೆಯನ್ನ ಈಗ ಪೊಲೀಸರು ಕೂಡ ಮಾಡ್ತಾ ಇದ್ದಾರೆ. ನಿನ್ನೆ ಏನು ಅವರನ್ನು ವಿಚಾರಣೆ ಮಾಡೋದಕ್ಕೆ ಒಂದು ಕೋರ್ಟ್ ಒಂದು ಅನುಮತಿಯನ್ನು ಕೊಟ್ಟಿತ್ತು. ಈ ಒಂದು ಅನುಮತಿ ಮೇಲೆ ಈಗ ನಿನ್ನೆ ರಾತ್ರಿ ಅವರನ್ನು ವಿಚಾರಣೆ ಮಾಡಿದಾಗ ಕೆಲವು ವಿಚಾರಗಳನ್ನ ಕೂಡ ಅವ್ರು ಶೇರ್ ಮಾಡ್ಕೊಂಡಿದ್ದಾರೆ. ಏನು ಮೊದಲಿಗೆ ಆ ಒಂದು ಕಾಫಿ ಕಪ್ ಮತ್ತೆ ಒಂದು ಸಿಗರೆಟ್ ಏನಿತ್ತು ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ವಾಕಿಂಗ್ ಮಾಡ್ತಾ ಇದ್ದೆ. ಈ ಒಂದು ಸಂದರ್ಭದಲ್ಲಿ ರೌಡಿ ಶೀಟರ್ ವಿಲ್ಸನ್ ಗಾರ್ಡನ್ ಆಗ ನನ್ನನ್ನು ಕರೆದಿದ್ದ. ನಾನು ಹೋಗಿ ಅಲ್ಲಿ ಚೇರ್ ಮೇಲೆ ಕೂತ್ಕೊಂಡಿದ್ದೆ. ನಂತರ ಅವರೇ ಒಂದು ಕಾಫಿಯನ್ನು ತಗೊಳ್ಳಿ ಅಂತ ಹೇಳಿದ್ರು. ಆದ್ರೆ ಗಂಟ್ಲು ಸರಿಯಿಲ್ಲ ಅಂತ ಇದಕ್ಕೆ ಅವರು ಬಿಸಿನೀರನ್ನ ತರಿಸ್ಕೊಟ್ಟಿದ್ರು ಅಂತೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಮತ್ತೆ ಇದೇ ವೇಳೆ ಸಿಗರೇಟ್ ಅನ್ನ ವಿಲ್ಸನ್ ವಿಲ್ಸನ್ ಗಾರ್ಡನ್ ನಾಗನೇ ನನಗೆ ಕೊಟ್ಟಿದ್ದ ಅಂತೇಳಿ ಕೂಡ ಒಂದು ಮಾಹಿತಿಯನ್ನ ಶೇರ್ ಮಾಡ್ಕೊಟ್ಟಿದ್ದಾರೆ ಅಂತೇಳಿ ಈಗ ಗೊತ್ತಾಗಿದೆ. ಇನ್ನ ಉಳಿದಂತೆ ಆ ಒಂದು ವಿಡಿಯೋ ಕಾಲ್ ಏನಿದೆ, ಆ ಒಂದು ವಿಡಿಯೋ ಕಾಲ್ಗೆ ಸಂಬಂಧಪಟ್ಟಂತೆ ನಾನು ಸೆಲ್ ಅಲ್ಲಿ ಇರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಅಲ್ಲಿ ಓಡಾಡ್ಕೊಂಡು ಫೋನ್ ಅಲ್ಲಿ ಮಾತಾಡ್ತಾ ಇದ್ದ. ನಂತರ ನನ್ನ ಸೆಲ್ ಸೆಲ್ಲಿಗೆ ಬಂದು darshan ಸರ್ ಇದ್ದಾರೆ ಅಂತೇಳಿ ತೋರಿಸಿ ಆ ಒಂದು ಫೋನ್ ಅಲ್ಲಿ ಮಾತನಾಡಬೇಕು ಅಂತೇಳಿ ಒಂದು ಫೋನ್ ಅನ್ನು ತೋರಿಸಿದಾಗ ನಾನು ಸೌಜನ್ಯಕ್ಕೆ ಆಯ್ ಅಂತೇಳಿ ಮಾತನಾಡಿದ್ದೆ ವಿನಃ ಆ ವ್ಯಕ್ತಿ ಯಾರು ಮತ್ತೆ ಎಲ್ಲಿ ಅವನು ಅನ್ನೋದ್ರ ಬಗ್ಗೆ ಕೂಡ ನನಗೆ ಯಾವುದೇ ಮಾಹಿತಿ ಇಲ್ಲ ಅಂತೇಳಿ ಈಗ ಪೊಲೀಸರ ಮುಂದೆ ಒಂದು ಹೇಳಿಕೆಯನ್ನು ಕೊಟ್ಟಿರೋದು. ಈಗಾಗಲೇ ಏನು ಪರಪ್ಪನಗರ ಜೈಲಿನಲ್ಲಿ ಮೂರು ತಂಡಗಳಿಂದ ಒಂದು ತನಿಖೆ ಕೂಡ ನಡೀತಾ ಇದೆ. ಬೆಳಗ್ಗೆಯಿಂದಲೂ ಕೂಡ ಆ ಒಂದು ಸ್ಥಳ ಮತ್ತೆ darshan ಇರುವಂತಹ ಒಂದು ಬ್ಯಾರಕ್ ಏನಿದೆ ಅಲ್ಲಿ ಮಹಜರು ಮಾಡುವಂತ ಕೆಲಸವನ್ನು ಕೂಡ ಈಗ ಪೊಲೀಸರು ಮಾಡ್ತಾ ಇದ್ದಾರೆ. Sharmita.
Fine, thank you Muniraju ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ನಟ darshanಗೆ ಮತ್ತೆ.